ಎಲ್ಲ ಭಕ್ತಾದಿಗಳಿಗೂ ನಮಸ್ತೆ. ಬೆಂಗಳೂರಲ್ಲಿ ಒಂದು ಕಡೆ ಗಾಡಿ ನಿಲ್ಲಿಸಿ ಐದು ದೇವಸ್ಥಾನಕ್ಕೆ ಹೋಗ್ಬೋದಾ? ಹೌದು, ನಾನು ತೋರಿಸ್ತೀನಿ ನೋಡಿ. ಗಣೇಶ ಅಂದರೆ ರಸ್ತೆಯಲ್ಲೇ ನಿಂತ್ಕೊಂಡ್ರೆ ಗಣೇಶ ತುಂಬ ಚೆನ್ನಾಗಿ ಕಾಣ್ತಾರೆ. ಅಷ್ಟು ಒಳ್ಳೆ ದರ್ಶನ ಗಣೇಶ. ಒಳಗಡೆ ಸುಬ್ರಹ್ಮಣ್ಯ ಸ್ವಾಮಿ, ನವಗ್ರಹ ಇದೆ. ದರ್ಶನ ಮಾಡ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಹೋದರೆ ಲಕ್ಷ್ಮೀ ವೆಂಕಟೇಶ್ವರ, ಅಂದರೆ ಗೋವಿಂದ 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 ವೆಂಕಟೇಶ್ವರ ಪಕ್ಕದಲ್ಲೇ ಬರೀ ಮೂರು ಹೆಜ್ಜೆಗೆ. ವೈಟ್ ಮೂರ್ತಿಲಿ ಎಲ್ಲ ಕಡೆ ಕಪ್ಪು ಮೂರ್ತಿಲಿ ವೆಂಕಟೇಶ್ವರ ಇದ್ದರೆ, ಇಲ್ಲಿ ಬಿಳಿ ಅಂದರೆ ವೈಟ್ ಮೂರ್ತಿಲಿ ವೆಂಕಟೇಶ್ವರ ತಾಯಿ. ಹಂಗೆ ಇನ್ನೊಂದೆರಡು ಹೆಜ್ಜೆ ಮುಂದೆ ಹೋದರೆ ಆಂಜನೇಯ ಸ್ವಾಮಿ, ಜೈ ಬಜರಂಗಿ. ಸೇಮ್ ಗಾಳಿ ಆಂಜನೇಯ ಹೆಂಗಿದೆಯೋ ದೇವರು, ಆ ಮೂರ್ತಿ ಸೇಮ್ 100ಕ್ಕೆ 99 ಭಾಗ ಹಂಗೆ ಇದೆ ನೋಡಿ ದೇವರು, ಅದು ಆಂಜನೇಯ ಸ್ವಾಮಿ. ಹಂಗೆ ಇನ್ನೊಂದೆರಡು ಹೆಜ್ಜೆ ಮುಂದೆ ಹೋಗಿ ಶಾರದಾಂಬೆ, ಶೃಂಗೇರಿ ಶಾರದಾಂಬೆ ತಾಯಿ ಏನು ಕಳೆ ಐತೋ ಅದೇ ಕಳೆ ಇಲ್ಲಿ. ನೋಡಿದ್ರೆ ಖುಷಿ ಆಗುತ್ತೆ ದೇವ್ರನ್ನ. ಅಂದರೆ ವೈಟ್ ಮೂರ್ತಿಲಿ ಶಾರದಾಂಬೆ. ಹಂಗೆ ಸ್ವಲ್ಪ ಮುಂದೆ ಹೋದರೆ ರಾಮನ ದೇವಸ್ಥಾನ, ರಾಮ ಆಂಜನೇಯ. ನೋಡಿ, ಗಣೇಶ, ವೆಂಕಟೇಶ್ವರ, ಆಂಜನೇಯ, ಶಾರದಾಂಬೆ, ರಾಮ, ಐದು ದೇವರು, ಐದು ದೇವಸ್ಥಾನ ಒಟ್ಟಿಗೆ ಇರೋ ಜಾಗ ಗಿರಿನಗರ. ಹೌದು, ನೀವು ಕಾರ್ಯಸಿದ್ಧಿಗೆ ಹೋಗ್ತೀರಾ ಅಂದರೆ ಹೋಗೋ ದಾರಿಯಲ್ಲೇ ಗಿರಿನಗರ. ಸೀತಾ ಸರ್ಕಲಿಂದ ಬರ್ತೀರಾ ಅಂದರೆ ಈ ಕಡೆ ಬರ್ಬೋದು. ಡೌನ್ಗೆ ಹೋದರೆ ರಾಧಾಕೃಷ್ಣ ಆಸ್ಪತ್ರೆ, ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಗೆ ಹೋಗ್ತೀವಿ. ಆ ರೋಡು, ಆ ರಸ್ತೆಯಲ್ಲಿ ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲೂ ದರ್ಶನ ಮಾಡ್ಕೊಂಡೋಗಿ. ಆ ಐದು ದೇವರಲ್ಲ, 5 ಕೋಟಿ ದೇವರು ಒಳ್ಳೇದು ಮಾಡಲಿ. Thank you.